ಪ್ರೀತಿಯ ವಿದ್ಯಾರ್ಥಿಗಳೇ, ಈ ದಿನ ನಾವು ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಈ ಒಂದು ಘಟಕದಲ್ಲಿ ವಿಭಿನ್ನ ಪ್ರಶ್ನೆಗಳ ಒಂದು ಚರ್ಚೆಯನ್ನು ಮಾಡೋಣ. ಪಠ್ಯಪುಸ್ತಕದಲ್ಲಿ ನೀಡಿರುವಂಥ ಪ್ರಶ್ನೆಗಳನ್ನು ಹೊರತುಪಡಿಸಿ ಉಳಿದ ಬೇರೆ ಒಂದು ಪ್ರಶ್ನೆಗಳನ್ನು ಸಂಗ್ರಹವನ್ನು ಮಾಡಿದ್ದು, ಈ ಒಂದು ಸಂಗ್ರಹ ಪ್ರಶ್ನೆಗಳ ಬಗ್ಗೆ ಚರ್ಚೆಯನ್ನು ಮಾಡೋಣ. ಇಲ್ಲಿ ಮೊದಲನೆಯ ಪ್ರಶ್ನೆಯನ್ನು ನೋಡ್ರಿ. ಸಾಬೂನು ತಯಾರಿಕೆಯಲ್ಲಿಯ ಉಪ ಉತ್ಪನ್ನ. ಸಾಬೂನು ತಯಾರಿಕೆಯಲ್ಲಿಯ ಉಪ ಉತ್ಪನ್ನ ಅಂತ ಕೇಳಿದ್ದಾರೆ. ಇಲ್ಲಿ ಐಸೋಪ್ರೋಪೇನ್, ಇಥಿಲೀನ್, ಗ್ಲಿಸರಾಲ್, ಬ್ಯೂಟೇನ್. ಸಾಬೂನು ತಯಾರಿಕೆಯಲ್ಲಿಯ ಉಪ ಉತ್ಪನ್ನ ಐಸೋಪ್ರೀನ್, ಇಥಿಲೀನ್, ಗ್ಲಿಸರಾಲ್, ಬ್ಯೂಟೇನ್. ಈ ಆಯ್ಕೆಗಳನ್ನು ನೋಡಿದಾಗ ನೀವು ಬೇಕಾದರೆ ನೀವೇನು ಮಾಡ್ಬೋದು, ಟೈಪ್ ಕಮೆಂಟ್ ಸಹ ಮಾಡ್ಬೋದು. ಆನ್ಸರ್ ಯಾವುದು ಅನ್ನೋದನ್ನು, ಸಿ ಆಯ್ಕೆ ಇದೆಯೋ ಅಥವಾ ಬಿ ಅಥವಾ ಡಿ ಯಾವುದು ಆಯ್ಕೆ ಇದೆ ಅದರ ಬಗ್ಗೆ ನೀವು ಕಮೆಂಟ್ ಮಾಡ್ಬೋದು. ಇದಕ್ಕಿರುವಂತಹ ಸರಿಯಾದ ಉತ್ತರ ಗ್ಲಿಸರಾಲ್. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ರಿ. ಅಲ್ಕೀನ್ಗಳ ಸಾಮಾನ್ಯ ಸೂತ್ರ. ಅಲ್ಕೀನ್ಗಳ ಸಾಮಾನ್ಯ ಸೂತ್ರ CnH2n, CnH2n -2, CnH2n +2, CnH2n. ಆಯ್ಕೆಯನ್ನು ನೋಡಿ ಗೆಸ್ ಮಾಡಿ ಉತ್ತರ ಯಾವುದು ಅನ್ನೋದು. ಸರಿಯಾದ ಉತ್ತರ CnH2n, A ಆಯ್ಕೆ ಸರಿಯಾಗಿದೆ. ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಅತಿ ಹೆಚ್ಚು ಸಂಯುಕ್ತಗಳನ್ನು ಉಂಟು ಮಾಡುವ ಧಾತು. ಅತಿ ಹೆಚ್ಚು ಸಂಯುಕ್ತಗಳನ್ನು ಉಂಟು ಮಾಡುವ ಧಾತು ಕಾರ್ಬನ್, ಸಿಲಿಕಾನ್, ಹೈಡ್ರೋಜನ್, ಆಕ್ಸಿಜನ್. ಈಗ ನಾನು ಒಂದು ಅಂಕದ ಪ್ರಶ್ನೆ, ಬಹು ಆಯ್ಕೆ ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಇದ್ದೀನಿ. ಇದರ ಜೊತೆಯಲ್ಲಿ 2 ಅಂಕ ಮತ್ತು 3 ಅಂಕದ ಪ್ರಶ್ನೆಗಳನ್ನು ಸಹ ಚರ್ಚೆ ಮಾಡ್ತಾ ಇದ್ದೀನಿ. ಈ ಪಠ್ಯ ಪುಸ್ತಕದಲ್ಲಿರುವ ಪ್ರಶ್ನೆಗಳನ್ನು ಹೊರತುಪಡಿಸಿ ಬೇರೆ ಒಂದು ಪ್ರಶ್ನೆಗಳ ಸಂಗ್ರಹ ಇಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಅದು ಯಾವ ಘಟಕ? ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು. ಅತಿ ಹೆಚ್ಚು ಸಂಯುಕ್ತಗಳನ್ನು ಉಂಟು ಮಾಡುವ ಧಾತು ಕಾರ್ಬನ್, ಸಿಲಿಕಾನ್, ಹೈಡ್ರೋಜನ್, ಆಕ್ಸಿಜನ್. ಅತಿ ಹೆಚ್ಚು ಸಂಯುಕ್ತಗಳನ್ನು ಉಂಟು ಮಾಡುವ ಧಾತು, ಇದಕ್ಕೆ ಸರಿಯಾದ ಉತ್ತರ ಕಾರ್ಬನ್. ಒಂದೇ ರಾಸಾಯನಿಕ ಲಕ್ಷಣ ಬೇರೆ ಬೇರೆ ಭೌತ ಲಕ್ಷಣ ಪ್ರದರ್ಶಿಸುವ ಧಾತುವಿನ ಗುಣವೇ. ಒಂದೇ ರಾಸಾಯನಿಕ ಲಕ್ಷಣ, ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಅದರ ಉತ್ತರವನ್ನು ಬರೆಯಿರಿ. ಒಂದೇ ರಾಸಾಯನಿಕ ಲಕ್ಷಣ ಬೇರೆ ಬೇರೆ ಭೌತ ಲಕ್ಷಣ ಪ್ರದರ್ಶಿಸುವ ಧಾತುವಿನ ಗುಣವೇ ಕೆಟನೀಕರಣ, ಅಯನೀಕರಣ, ಬಹುರೂಪತೆ, ಸಮಾಂಗತೆ. ಇದಕ್ಕೆ ಸರಿಯಾದ ಉತ್ತರ ಏನಾಗುತ್ತೆ? ಬಹುರೂಪತೆ. ಬಹುರೂಪತೆ ಸಿ ಉತ್ತರ ಆಗುತ್ತೆ. ಇನ್ನು ನೆಕ್ಸ್ಟ್, ಬಕ್ ಮಿನಿಸ್ಟರ್ ಫಲರಿನ್ ಎಂಬ ಬಹುರೂಪವು ಡ್ಯಾಶ್ ಇದರದ್ದಾಗಿದೆ. ರಂಜಕ, ಗಂಧಕ, ಸತು, ಕಾರ್ಬನ್. ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ನೀವು ಇದಕ್ಕೆ ಉತ್ತರಿಸಿ. ನೋಡಿದಾಗ, ಆಯ್ಕೆಗಳನ್ನು ನೋಡಿದಾಗ ಇದಕ್ಕೆ ಸರಿಯಾದ ಉತ್ತರ ಕಾರ್ಬನ್. OH ಕ್ರಿಯಾ ಗುಂಪು ಹೊಂದಿರುವ ಸಂಯುಕ್ತ ಈ ಕೆಳಗಿನವುಗಳಲ್ಲಿ ಯಾವುದು? OH ಕ್ರಿಯಾ ಗುಂಪು ಹೊಂದಿರುವ ಸಂಯುಕ್ತ ಈ ಕೆಳಗಿನವುಗಳಲ್ಲಿ ಬ್ಯುಟನೋನ್, ಬ್ಯುಟನಾಲ್, ಬ್ಯುಟನೋಯಿಕ್ ಆಮ್ಲ, ಬ್ಯುಟನಾಲ್, ಬ್ಯುಟೆನಾಲ್. ಇವುದ ಆಯ್ಕೆಗಳನ್ನು ನೋಡಿ. ಇದಕ್ಕೆ ಸರಿಯಾದ ಒಂದು ಉತ್ತರ ಬಿ ಆಯ್ಕೆ, ಬ್ಯುಟನಾಲ್. ಅನುಕ್ರಮ ಕಾರ್ಬನ್ ಪರಮಾಣುಗಳು ತ್ರಿಬಂಧ ಹಾಗೂ CnH2n-2 ಸಾಮಾನ್ಯ ಸೂತ್ರ ಹೊಂದಿರುವ ಹೈಡ್ರೋಕಾರ್ಬನ್ನುಗಳು. ಅನುಕ್ರಮ ಕಾರ್ಬನ್ ಪರಮಾಣುಗಳು ತ್ರಿಬಂಧ ಹಾಗೂ CnH2n-2 ಸಾಮಾನ್ಯ ಸೂತ್ರ ಹೊಂದಿರುವ ಹೈಡ್ರೋಕಾರ್ಬನ್ನುಗಳು alkene, alkane, alkyne, butane. Alkene, alkane, alkyne, butane. ಆಯ್ಕೆಗಳನ್ನು ನೋಡಿ. ಇದಕ್ಕೆ ಸರಿಯಾದ ಉತ್ತರ ಸಿ ಅಲ್ಕೈನ್ ಆಗುತ್ತೆ. ಇನ್ನು ಕೆಳಗಿನವುಗಳಲ್ಲಿ ಯಾವುದು ಕ್ರಿಯಾವರ್ಧಕ? ಕೆಳಗಿನವುಗಳಲ್ಲಿ ಯಾವುದು ಕ್ರಿಯಾವರ್ಧಕ? Butane, nickel, sodium, potassium. Butane, nickel, sodium, potassium. ಈ ಕೆಳಗಿನವುಗಳಲ್ಲಿ ಯಾವುದು ಕ್ರಿಯಾವರ್ಧಕ? ಸರಿಯಾದ ಒಂದು ಆಯ್ಕೆ ನಿಕಲ್ ಆಗಿದೆ. ಗುಂಪಿಗೆ ಸೇರದ ಸಂಯುಕ್ತ. ಗುಂಪಿಗೆ ಸೇರದ ಸಂಯುಕ್ತ. ಇಲ್ಲಿ ನಾಲ್ಕು ಆಯ್ಕೆಗಳನ್ನು ನೀಡಿದ್ದಾರೆ. ಈ ಒಂದು ನಾಲ್ಕು ಆಯ್ಕೆಗಳಲ್ಲಿ ಗುಂಪಿಗೆ ಸೇರದ ಸಂಯುಕ್ತ ಯಾವುದು? Cyclopropene, methane, ethane, acetylene. Cyclopropene, methane, ethane, acetylene ಗುಂಪಿಗೆ ಸೇರದ ಸಂಯುಕ್ತ. ಇದಕ್ಕೆ ಸರಿಯಾದ ಉತ್ತರ ಸೈಕ್ಲೋಪ್ರೋಪೀನ್. ಇದು ಗುಂಪಿಗೆ ಸೇರದ ಸಂಯುಕ್ತವಾಗಿದೆ. ಮುಂದಿನ ಒಂದು 11ನೆಯ ಪ್ರಶ್ನೆಯನ್ನು ನೋಡೋಣ. ಎರಡು ಪರಮಾಣುಗಳ ನಡುವೆ ಇಲೆಕ್ಟ್ರಾನ್ ಜೋಡಿಗಳ ಹಂಚಿಕೆಯಿಂದ ಉಂಟಾದ ಬಂಧಗಳಿಗೆ ಡ್ಯಾಶ್ ಎನ್ನುವರು. ಪ್ರಶ್ನೆಯನ್ನು ಇನ್ನೊಂದು ಸಾರಿ ಓದ್ತಾ ಇದ್ದೀನಿ, ಸರಿಯಾಗಿ ಅರ್ಥ ಮಾಡಿಕೊಳ್ಳಿ. ಎರಡು ಪರಮಾಣುಗಳ ನಡುವೆ ಇಲೆಕ್ಟ್ರಾನ್ ಜೋಡಿಗಳ ಹಂಚಿಕೆಯಿಂದ ಉಂಟಾದ ಬಂಧಗಳಿಗೆ ಡ್ಯಾಶ್ ಎನ್ನುವರು. ದ್ವಿಬಂಧ, ತ್ರಿಬಂಧ, ಅಯಾನಿಕ್ ಬಂಧ, ಸಹವೆಲೆನ್ಸಿ ಬಂಧ.
ಇದರ ನೋಡಿದಾಗ ಇದಕ್ಕಿರುವಂಥ ಸರಿಯಾದ ಆಯ್ಕೆ ಸಹವೆಲೆನ್ಸಿ ಬಂಧ. ಎರಡು ಪರಮಾಣುಗಳ ನಡುವೆ ಇಲೆಕ್ಟ್ರಾನ್ ಜೋಡಿಗಳ ಹಂಚಿಕೆಯಿಂದ ಉಂಟಾದ ಬಂಧಗಳಿಗೆ ಸಹವೆಲೆನ್ಸಿ ಬಂಧ ಎನ್ನುವರು. 12ನೇ ಪ್ರಶ್ನೆ, ಶಾಂಪುಗಳು ಹಾಗೂ ಬಟ್ಟೆಗಳನ್ನು ಸ್ವಚ್ಛಗೊಳಿಸುವ ಉತ್ಪನ್ನಗಳನ್ನು ತಯಾರಿಸಲು ಬಳಸುವ ಸಂಯುಕ್ತಗಳು. ಶಾಂಪುಗಳು ಹಾಗೂ ಬಟ್ಟೆಗಳನ್ನು ಸ್ವಚ್ಛಗೊಳಿಸಲು ಉತ್ಪನ್ನಗಳನ್ನು ತಯಾರಿಸಲು ಬಳಸುವ ಸಂಯುಕ್ತಗಳು ಸಾಬೂನು, ಗ್ಲಿಸರಾಲ್, ಮಾರ್ಜಕ, ಎಥೆನಾಲ್. ಆಯ್ಕೆಯನ್ನು ನೋಡಿ ನೀವು ಕಮೆಂಟ್ ಸಹ ಮಾಡ್ಬೋದು. ಇದಕ್ಕಿರುವಂತಹ ಸರಿಯಾದ ಆಯ್ಕೆ ಮಾರ್ಜಕ. ನೋಡ್ರಿ, ಟೆಂಕ್ಚರ್ ಅಯೋಡಿನ್ ಕೆಮ್ಮಿನ ಔಷಧ ಮತ್ತು ಟಾನಿಕ್ಗಳ ತಯಾರಿಕೆಯಲ್ಲಿ ಬಳಸುವ ಕಾರ್ಬನ್ ಸಂಯುಕ್ತ. ಟೆಂಕ್ಚರ್ ಅಯೋಡಿನ್ ಕೆಮ್ಮಿನ ಔಷಧ ಮತ್ತು ಟಾನಿಕ್ಗಳ ತಯಾರಿಕೆಯಲ್ಲಿ ಬಳಸುವ ಕಾರ್ಬನ್ ಸಂಯುಕ್ತ. ಎಥೆನಾಲ್, ಹೈಡ್ರೋಕಾರ್ಬನ್, ಎಥೆನೋಯಿಕ್ ಆಮ್ಲ, ಅಸಿಟೋನ್. ಆಯ್ಕೆಗಳನ್ನು ನೋಡಿ ನೀವು ಕಾಮೆಂಟ್ ಸಹ ಮಾಡ್ಬೋದು. ಉತ್ತರ ಗೊತ್ತಿದ್ದರೆ ಕಾಮೆಂಟ್ ಸಹ ಮಾಡಿ. ಎಥೆನಾಲ್, ಹೈಡ್ರೋಕಾರ್ಬನ್, ಎಥೆನಾಯಿಕ್ ಆಮ್ಲ, ಅಸಿಟೋನ್. ಸರಿಯಾದ ಉತ್ತರ ಏನಾಗುತ್ತೆ? ಎಥೆನಾಲ್. ಕೆಲವು ವಸ್ತುಗಳಿಗೆ ಆಕ್ಸಿಜನ್ ಸೇರಿಸುವ ಸಾಮರ್ಥ್ಯ ಇರುವ ಇತರೆ ವಸ್ತುಗಳಿಗೆ ಹೀಗೆ ಕರೆಯುವರು. ಕೆಲವು ವಸ್ತುಗಳಿಗೆ ಆಕ್ಸಿಜನ್ ಸೇರಿಸುವ ಸಾಮರ್ಥ್ಯ ಇರುವ ಇತರೆ ವಸ್ತುಗಳಿಗೆ ಹೀಗೆ ಕರೆಯುವರು. ಅಪಕರ್ಷಣಕಾರಿ, ಉತ್ಕರ್ಷಣಕಾರಿ, ಸಮಾಂಗಿ, ಕೊಬ್ಬುಗಳು. ಆಯ್ಕೆಯನ್ನು ನೋಡ್ರಿ, ಆಯ್ಕೆಯನ್ನು ನೋಡಿ ಉತ್ತರಿಸಿ. ಇದಕ್ಕೆ ಸರಿಯಾದ ಆಯ್ಕೆ ಉತ್ಕರ್ಷಣಕಾರಿ. 15ನೇದು, ಅಪೂರ್ಣ ದಹನ ಕ್ರಿಯೆಯಲ್ಲಿ ಬಿಡುಗಡೆಯಾಗುವ ಅನಿಲ. ಅಪೂರ್ಣ ದಹನ ಅಂದರೆ ಪೂರ್ತಿಯಾಗಿ ಅದು ದಹಿಸೋದಿಲ್ಲ. ಅಪೂರ್ಣ ದಹನ ಕ್ರಿಯೆಯಲ್ಲಿ ಬಿಡುಗಡೆಯಾಗುವ ಅನಿಲ ಕಾರ್ಬನ್ ಡೈಆಕ್ಸೈಡ್, CO, CO2 ಮತ್ತು CO, ಯಾವುದು ಅಲ್ಲ. ಅಪೂರ್ಣ ದಹನ ಕ್ರಿಯೆಯಲ್ಲಿ ಬಿಡುಗಡೆಯಾಗುವಂತಹ ಅನಿಲ ಯಾವುದು ಅಂತಂದರೆ CO. ಇನ್ನು ಇವು ಬಹು ಆಯ್ಕೆ ಪ್ರಶ್ನೆ ಆಯಿತು. ಇನ್ನು ಒಂದು ಅಂಕದ ಅಥವಾ ಎರಡು ಅಂಕದ ಪ್ರಶ್ನೆ ನೋಡೋಣ. ಟೆಟ್ರಾವೆಲೆನ್ಸಿ ಎಂದರೇನು? ಟೆಟ್ರಾವೆಲೆನ್ಸಿ ಎಂದರೇನು? ಸರಿಯಾದ ಉತ್ತರವನ್ನು ನೀವು ಹೇಳಬೇಕಾಗುತ್ತೆ. ಏನು ಬರಿಬೋದು ನಾವು ಟೆಟ್ರಾವೆಲೆನ್ಸಿ ಅಂತಂದರೆ? ಅಂದರೆ ಕಾರ್ಬನ್, ನೋಡ್ಕೊಳ್ರಿ, ನಾ ಬರಿತಾ ಹೋಗ್ತೀನಿ. ಕಾರ್ಬನ್ 4 ವೆಲೆನ್ಸಿ ಹೊಂದಿದ್ದು, ಕಾರ್ಬನ್ 4 ವೆಲೆನ್ಸಿ ಹೊಂದಿದ್ದು ಅದು ಇತರ ಪರಮಾಣುಗಳ 4 ಎಲೆಕ್ಟ್ರಾನ್ಗಳನ್ನು ಹಂಚಿಕೊಂಡು ಸಹವೆಲೆನ್ಸಿಯ ಬಂಧನ ಮೂಲಕ ಸಂಯುಕ್ತ ಉಂಟು ಮಾಡುವುದು. ಈ ವಿಶೇಷ ಗುಣಕ್ಕೆ ಟೆಟ್ರಾ ವೆಲೆನ್ಸಿ ಅಥವಾ ಇನ್ನೊಂದು ಹೆಸರಿದೆ ಚತುರ್ವೆಲೆನ್ಸಿ ಎನ್ನುವರು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡ್ರಿ, ಕಾರ್ಬನ್ನಿನ ಕೆಲವು ಬಹುರೂಪಗಳನ್ನು ಹೆಸರಿಸಿ. ಕಾರ್ಬನ್ನಿನ ಕೆಲವು ಬಹುರೂಪಗಳನ್ನು ಹೆಸರಿಸಿ. ಯಾವ್ಯಾವ ಬರ್ತಾವ? ಒಂದನೇದು ಗ್ರಾಫೈಟ್ ತಗೋಬೋದು. ನೆಕ್ಸ್ಟ್ ವಜ್ರ, ನೆಕ್ಸ್ಟ್ ಫುಲರಿನ್, ಇದ್ದಿಲು, ಕೋಕ್, ಕಾಡಿಗೆ, ಕಲ್ಲಿದ್ದಲು. ಇವೆಲ್ಲ ಏನಾಗ್ತವ? ಕಾರ್ಬನ್ನಿನ ಕೆಲವು ಬಹುರೂಪತೆಗಳು. ಗ್ರಾಫೈಟ್, ವಜ್ರ, ಪೊಲರಿನ್, ಇದ್ದಲು, ಕೋಕ್, ಕಾಡಿಗೆ, ಕಲ್ಲಿದ್ದಲು. ಇನ್ನು CNGಯ ವಿಸ್ತೃತ ರೂಪವೇನು? CNGಯ ವಿಸ್ತೃತ ರೂಪವೇನು? ಇದನ್ನು ವಿಸ್ತಾರ ಮಾಡಿ ಬರೆದಾಗ ಇದು ಏನಾಗುತ್ತೆ? ಸಿ ಅಂದರೆ ಏನು? ಸಿ ಅಂದರೆ ಕಾಂಪ್ರೆಸ್ಡ್, ಎನ್ ಅಂತಂದರೆ ಏನು ಬರಿಬೋದು? Natural gas, compressed natural gas ಅಥವಾ ಕನ್ನಡದಲ್ಲಿ ಇದನ್ನು ಸಂಕುಚಿತ ನೈಸರ್ಗಿಕ ಅನಿಲ, ನೈಸರ್ಗಿಕ ಅನಿಲ, ಸಂಕುಚಿತ ನೈಸರ್ಗಿಕ ಅನಿಲ ಅಥವಾ ಕಾಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್. ನೆಕ್ಸ್ಟ್ 19ನೇ ಪ್ರಶ್ನೆ, ಮೂರು ರೀತಿಯ ಕೆಟನೀಕರಣಗಳನ್ನು ತಿಳಿಸಿ. ಮೂರು ರೀತಿಯ ಕೆಟನೀಕರಣಗಳನ್ನು ತಿಳಿಸಿ. ಒಂದನೇದು ನೇರ ಸರಪಳಿ, ನೇರ ಸರಪಳಿ. ಎರಡನೇದು ಕವಲು ಸರಪಳಿ. ಮೂರನೇದು ಏನು ಬರೀಬೋದು? ಮೂರನೇದು ಉಂಗುರ ಅಥವಾ ಮುಚ್ಚಿದ ಸರಪಳಿ. ಉಂಗುರ ಅಥವಾ ಮುಚ್ಚಿದ ಸರಪಳಿ. ಉಂಗುರ ಅಥವಾ ಮುಚ್ಚಿದ ಸರಪಳಿ. ಇನ್ನು 20ನೇ ಪ್ರಶ್ನೆ ನೋಡೋಣ. ನೋಡ್ರಿ, 20ನೇ ಪ್ರಶ್ನೆ, ಅಮೋನಿಯಂ ಸೈನೇಟ್ ಸಂಯುಕ್ತದಿಂದ ಯೂರಿಯಾ ತಯಾರಿಸಿದ ವಿಜ್ಞಾನಿ ಯಾರು? ಅಮೋನಿಯಂ ಸಯನೇಟ್ ಸಂಯುಕ್ತದಿಂದ ಯೂರಿಯಾ ತಯಾರಿಸಿದ ವಿಜ್ಞಾನಿ ಯಾರು? ಉತ್ತರ ಫ್ರೆಡ್ರಿಕ್ ಓಲರ್. ಫ್ರೆಡ್ರಿಕ್ ಓಲರ್, ಇಸ್ವಿ 1828. ಫ್ರೆಡ್ರಿಕ್ ಓಲರ್ 1828ರಲ್ಲಿ ಅಮೋನಿಯಂ ಸೈನೇಟ್ ಸಂಯುಕ್ತದಿಂದ ಯೂರಿಯಾ ತಯಾರಿಸಿದ ವಿಜ್ಞಾನಿ ಯಾರು ಅಂದರೆ ಫ್ರೆಡ್ರಿಕ್ ಓಲರ್. ಇನ್ನು ಅಮೋನಿಯಂ ಸೈನೇಟ್ ಸಂಯುಕ್ತದಿಂದ ಯೂರಿಯಾ, ಸಾರಿ, ಎರಡು ರಿಪೀಟ್ ಆಗಿದೆ ಇದು, ರಿಪೀಟ್. ನೆಕ್ಸ್ಟ್, ಒಂದೇ ಅಣುಸೂತ್ರ ಬೇರೆ ಬೇರೆ ರಚನಾ ವಿನ್ಯಾಸ ಹೊಂದಿರುವ ಸಂಯುಕ್ತಗಳಿಗೆ ಏನೆಂದು ಕರೆಯುವರು? ಒಂದೇ ಅಣುಸೂತ್ರ ಬೇರೆ ಬೇರೆ ರಚನಾ ವಿನ್ಯಾಸ ಹೊಂದಿರುವ ಸಂಯುಕ್ತಗಳಿಗೆ ಏನೆಂದು ಕರೆಯುವರು? ಇದಕ್ಕೇನಂತಾರ ಅಂದರೆ, ನಾನು ಒಂದು ಸ್ವಲ್ಪ ನಿಲ್ತಾ ಇದ್ದೀನಿ, ಏಕೆಂದರೆ ನೀವೇನಾದರೂ ಕಮೆಂಟ್ ಮಾಡ್ತಾ ಇದ್ದೀರಿ ಅನ್ನೋದರ ಸಲುವಾಗಿ ಒಂದು ಸೆಕೆಂಡ್ ನಿಂತು ನಿಮ್ಗೆ ಉತ್ತರ ಹೇಳ್ತಾ ಇದ್ದೀನಿ. ಒಂದೇ ಅಣುಸೂತ್ರ ಬೇರೆ ಬೇರೆ ರಚನಾ ವಿನ್ಯಾಸ ಹೊಂದಿರುವ ಸಂಯುಕ್ತಗಳಿಗೆ ಏನಂತ ಕರೀತಾರ ಅಂತಂದರೆ ಸಮಾಂಗಿಗಳು. ಸಮಾಂಗಿಗಳು. ಒಂದೇ ಅಣುಸೂತ್ರ ಬೇರೆ ಬೇರೆ ರಚನಾ ವಿನ್ಯಾಸ. ಇನ್ನು 22ನೇ ಪ್ರಶ್ನೆ ನೋಡ್ರಿ, ಅನುರೂಪ ಶ್ರೇಣಿ ಸಂಯುಕ್ತಗಳ ವ್ಯತ್ಯಾಸವು ಎಷ್ಟಿರುತ್ತದೆ? ಅನುರೂಪ ಶ್ರೇಣಿ ಸಂಯುಕ್ತಗಳ ವ್ಯತ್ಯಾಸವು ಎಷ್ಟಿರುತ್ತದೆ? ಕಾಮೆಂಟ್ ಮಾಡ್ತೀರಾ? CH2. Next, ethane ಹಾಗೂ ಈಥೀನ್ಗಳಿಗಿರುವ ಎರಡು ವ್ಯತ್ಯಾಸವೇನು? ಈಥೇನ್ ಹಾಗೂ ಈಥೀನ್ಗಳಿಗಿರುವ ಎರಡು ವ್ಯತ್ಯಾಸ. ಈಥೇನ್ ನೋಡ್ರಿ, ಫಸ್ಟಿಗೆ ಈಥೇನ್ ಬರಿತಾ ಇದ್ದೀನಿ.
ಏಕಬಂಧ ಹೊಂದಿದ್ದು, ಏಕಬಂಧ ಹೊಂದಿದ್ದು ಇದು ಪರ್ಯಾಪ್ತ ಹೈಡ್ರೋಕಾರ್ಬನ್. ಇದು ಪರ್ಯಾಪ್ತ ಹೈಡ್ರೋಕಾರ್ಬನ್. ಈಥೇನ್ ಏಕಬಂಧ ಹೊಂದಿದ್ದು ಪರ್ಯಾಪ್ತ ಹೈಡ್ರೋಕಾರ್ಬನ್. ಇನ್ನು ಈಥೀನ್ ನೋಡೋಣ. ಇದು ದ್ವಿಬಂಧ ಹೊಂದಿದ್ದು, ದ್ವಿಬಂಧ ಹೊಂದಿದ್ದು ಅಪರ್ಯಾಪ್ತ ಹೈಡ್ರೋಕಾರ್ಬನ್, ಸಾರಿ, ಹೈಡ್ರೋಕಾರ್ಬನ್. ನೋಡ್ರಿ, 24ನೇದು, ದಹಿಸಿದಾಗ ಹಳದಿ ಬಣ್ಣದ ಜ್ವಾಲೆಯೊಂದಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಕಪ್ಪು ಬಣ್ಣದ ಹೊಗೆ ಉಂಟು ಮಾಡುವ ಸಂಯುಕ್ತಗಳನ್ನು ಹೆಸರಿಸಿ. ದಹಿಸಿದಾಗ ಎಂಥ ಕಲರ್ ಇರಬೇಕು? ಹಳದಿ ಬಣ್ಣದ ಜ್ವಾಲೆಯೊಂದಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಕಪ್ಪು ಬಣ್ಣದ ಹೊಗೆ ಉಂಟು ಮಾಡುವ ಸಂಯುಕ್ತಗಳನ್ನು ಹೆಸರಿಸಿ. ಇವು ಉತ್ತರ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು, ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ದಹಿಸಿದಾಗ ಹಳದಿ ಬಣ್ಣದ ಜ್ವಾಲೆಯೊಂದಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಕಪ್ಪು ಬಣ್ಣದ ಹೊಗೆಯನ್ನು ಉಂಟು ಮಾಡುತ್ತವೆ. ನೆಕ್ಸ್ಟ್ 25ನೇದು, ಗೋಬರ್ ಗ್ಯಾಸ್ ಹಾಗೂ LPGಗಳಲ್ಲಿರುವ ಮುಖ್ಯ ಹೈಡ್ರೋಕಾರ್ಬನ್ಗಳನ್ನು ಹೆಸರಿಸಿ. ಗೋಬರ್ ಗ್ಯಾಸ್ ಹಾಗೂ LPGಗಳಲ್ಲಿರುವ ಮುಖ್ಯ ಹೈಡ್ರೋಕಾರ್ಬನ್ಗಳನ್ನು ಹೆಸರಿಸಿ. ಗೋಬರ್ ಗ್ಯಾಸ್ ಮತ್ತು ಗೋಬರ್ ಗ್ಯಾಸಿಂದ ಬರಿತಾ ಇದ್ದೀನಿ. ಫಸ್ಟಿಗೆ ಗೋಬರ್ ಗ್ಯಾಸ್, ಇದರಲ್ಲಿ ಮೀಥೇನ್. ನೆಕ್ಸ್ಟ್ LPGಯಲ್ಲಿ LPGಯಲ್ಲಿ ಬ್ಯೂಟೇನ್ ಮುಖ್ಯ ಹೈಡ್ರೋಕಾರ್ಬನ್ಗಳು. ಕಲ್ಲಿದ್ದಲು ಪೆಟ್ರೋಲಿಯಂಗಳಿಗೆ ಇರುವ ಹೆಸರೇನು? ಕಲ್ಲಿದ್ದಲು ಪೆಟ್ರೋಲಿಯಂಗಳಿಗೆ ಇರುವ ಹೆಸರೇನು? ಇದಕ್ಕೇನಂತ ಕರಿತೀವಿ ಅಂದ್ರೆ ಫಾಸಿಲ್, ಫಾಸಿಲ್ ಅಥವಾ ಪಳೆಯುಳಿಕೆಗಳು, ಫಾಸಿಲ್ ಅಥವಾ ಪಳೆಯುಳಿಕೆ ಇಂಧನಗಳು.
ಇಂಧನಗಳು ಎಂದು ಹೆಸರು. ಕಲ್ಲಿದ್ದಲು ಪೆಟ್ರೋಲಿಯಂಗಳಿಗೆ ಇರುವಂತಹ ಇನ್ನೊಂದು ಹೆಸರು ಫಾಸಿಲ್ ಇಂಧನಗಳು ಅಥವಾ ಪಳೆಯುಳಿಕೆ ಇಂಧನಗಳಂತ ಕರಿಬಹುದು. ಇನ್ನು ಕೆಟನೀಕರಣ ಎಂದರೇನು? ಕೆಟನೀಕರಣ ಎಂದರೇನು? ಉತ್ತರ ಹೇಳ್ತೀರಾ? ಕೆಟನೀಕರಣ ಎಂದರೇನು? ಇದು ಕಾರ್ಬನ್ ಪರಮಾಣುಗಳು ಇತರ ಪರಮಾಣುಗಳೊಂದಿಗೆ ಸಹವೆಲೆನ್ಸಿ ಬಂಧವನ್ನುಂಟು ಮಾಡಿ ಸರಪಳಿ ರಚನೆಯುಂಟು ಮಾಡುವ ಕ್ರಿಯೆಗೆ ಕೆಟನೀಕರಣ ಎನ್ನುವರು. ಕೆಟನೀಕರಣ ಎನ್ನುವರು. ಕಾರ್ಬನ್ ಪರಮಾಣುಗಳು ಇತರ ಪರಮಾಣುಗಳೊಂದಿಗೆ ಸಹವೆಲೆನ್ಸಿ ಬಂಧವನ್ನುಂಟು ಮಾಡಿ ಸರಪಳಿ ರಚನೆಯುಂಟು ಮಾಡುವ ಕ್ರಿಯೆಗೆ ಕೆಟನೀಕರಣ ಎನ್ನುವರು. ಇನ್ನು 28ನೇ ಪ್ರಶ್ನೆ ನೋಡೋಣ. ನೋಡ್ರಿ, ಗ್ಲೇಷಿಯಲ್ ಅಸಿಟಿಕ್ ಆಮ್ಲ ಎಂಬ ಹೆಸರು ಬರಲು ಕಾರಣವೇನು? ಗ್ಲೇಷಿಯಲ್ ಅಸಿಟಿಕ್ ಆಮ್ಲ ಎಂಬ ಹೆಸರು ಬರಲು ಕಾರಣವೇನು? ಉತ್ತರ, ಎಥೆನೋಯಿಕ್ ಆಮ್ಲವನ್ನು ಅಸಿಟಿಕ್ ಆಮ್ಲ ಎನ್ನುವರು. ಎಥೆನೋಯಿಕ್ ಆಮ್ಲವನ್ನು ಎಸಿಟಿಕ್ ಆಮ್ಲ ಎನ್ನುವರು. ಇದು ಚಳಿಗಾಲದ ಶೈತ್ಯ ಹವಾಮಾನದಲ್ಲಿ ಹೆಪ್ಪುಗಟ್ಟುತ್ತದೆ. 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 ಆದ್ದರಿಂದ ಎಥೆನೋಯಿಕ್ ಆಮ್ಲವನ್ನು ಗ್ಲೇಷಿಯಲ್ ಅಸಿಟಿಕ್ ಆಮ್ಲ ಎನ್ನುವರು. ನೋಡ್ರಿ, ಇನ್ನೊಂದು ಸಾರಿ ಓದೋಣ ಇದನ್ನ. ಎಥನೋಯಿಕ್ ಆಮ್ಲವನ್ನು ಎಸಿಟಿಕ್ ಆಮ್ಲ ಎನ್ನುವರು. ಇದು ಚಳಿಗಾಲದ ಶೈತ್ಯ ಹವಾಮಾನದಲ್ಲಿ ಹೆಪ್ಪುಗಟ್ಟುತ್ತದೆ. ಆದ್ದರಿಂದ ಎಥನೋಯಿಕ್ ಆಮ್ಲವನ್ನು ಗ್ಲೇಷಿಯಲ್ ಆಸಿಟಿಕ್ ಆಮ್ಲ ಎನ್ನುವರು. ಇನ್ನು ಎಥನಾಲ್ನ ಉಪಯೋಗಗಳೇನು? ಎಥನಾಲ್ನ ಎಲ್ಲೆಲ್ಲಿ ಬಳಸ್ತಾರೆ, ಇದರ ಉಪಯೋಗಗಳೇನು ಅಂದಾಗ ಪಾನೀಯಗಳ ತಯಾರಿಕೆಯಲ್ಲಿ. ನೆಕ್ಸ್ಟ್ ಕೆಮ್ಮಿನ ಔಷಧ, ಟಿಂಕ್ಚರ್ ಅಯೋಡಿನ್ ಮೊದಲಾದ ಔಷಧೀಯ ವಸ್ತುಗಳ ತಯಾರಿಕೆಯಲ್ಲಿ ಇದನ್ನು ಬಳಸುವರು. ಇದನ್ನು ಅಂದರೆ ಎಥನಾಲ್ನನ್ನು ಬಳಸುವರು. ನೆಕ್ಸ್ಟ್ 30ನೇ ಪ್ರಶ್ನೆ, ವಿನೆಗರ್ ಎಂದರೇನು? ಇದರ ಉಪಯೋಗ ತಿಳಿಸಿ. ವಿನೆಗರ್ ಎಂದರೇನು? ಇದರ ಉಪಯೋಗವನ್ನು ತಿಳಿಸಿ. 30ನೇ ಪ್ರಶ್ನೆ, ಕಾರ್ಬಾಕ್ಸಿಲಿಕ್ ಆಮ್ಲಗಳ ಗುಂಪಿಗೆ ಸೇರಿದ ಎಥನೋಯಿಕ್ ಆಮ್ಲದ 5% ರಿಂದ 8% ಇರುವ ದ್ರಾವಣಕ್ಕೆ ವಿನೆಗರ್ ಎನ್ನುವರು. ಇದು ಉಪ್ಪಿನಕಾಯಿಯ ಇದರ ಉಪಯೋಗ ಸಂರಕ್ಷಕವಾಗಿ ಮತ್ತು ಇನ್ನೂ ಅನೇಕ ರೀತಿಯಲ್ಲಿ ಇದನ್ನು ಉಪಯೋಗಿಸುತ್ತಾರೆ.
ನೋಡ್ರಿ, ವಿನೆಗರ್ ಎಂದರೆ ಕಾರ್ಬಾಕ್ಸಿಲಿಕ್ ಆಮ್ಲಗಳ ಗುಂಪಿಗೆ ಸೇರಿದ ಎಥೆನೋಯಿಕ್ ಆಮ್ಲದ 5% ರಿಂದ 8ರಷ್ಟು ಇರುವ ದ್ರಾವಣಕ್ಕೆ ವಿನೆಗರ್ ಎನ್ನುವರು. ಉಪ್ಪಿನಕಾಯಿಯ ಸಂರಕ್ಷಕವಾಗಿ ಮತ್ತು ಇನ್ನೂ ಅನೇಕ ರೀತಿಯಲ್ಲಿ ಇದನ್ನು ಉಪಯೋಗಿಸುತ್ತಾರೆ. ಹೌದಾ? ಮುಂದಿನ ಒಂದು ವಿಡಿಯೋದಲ್ಲಿ ಏನು ಮಾಡ್ತಾ ಇದ್ದೀನಿ ಅಂದರೆ, 3 ಮತ್ತು 4 ಅಂಕದ ಪ್ರಶ್ನೆಗಳು, ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಿರುವಂತಹ ವ್ಯತ್ಯಾಸ, ಎಥನಾಲ್ನ ಎರಡು ಲಕ್ಷಣಗಳು, ಎಸ್ಟರೀಕರಣ ಅಂದ್ರೇನು, ನೆಕ್ಸ್ಟು ಎಥನೋಯಿಕ್ ಆಮ್ಲದ ಕ್ರಿಯೆಗಳ ಸಮೀಕರಣಗಳನ್ನು ಬರೆಯುವ ರೀತಿ, ಆದೇಶನ ಕ್ರಿಯೆ ಎಂದ್ರೇನು ಉದಾಹರಣೆ ಮೂಲಕ ವಿವರಿಸೋದು, ಅಲ್ಕೇನ್, ಅಲ್ಕೀನ್, ಅಲ್ಕೈನ್ಗಳಿರುವಂಥ ವ್ಯತ್ಯಾಸ, ಕಾರ್ಬನ್ ಸಂಯುಕ್ತಗಳಲ್ಲಿನ ಕೆಲವು ಕ್ರಿಯಾ ಗುಂಪುಗಳನ್ನು ಪಟ್ಟಿ ಮಾಡೋದು, ಈ ಒಂದು ಪ್ರಶ್ನೆಗಳ ಬಗ್ಗೆ ನಾನು ನಾಳೆ ಚರ್ಚೆ ಮಾಡ್ತಾ ಇದ್ದೀನಿ. ಸರಿಯಾಗಿ ಇದೇ ಸಮಯಕ್ಕೆ ನಾಳೆ ನೀವು ಏನು ಮಾಡಿರಿ, ಜಾಯಿನ್ ಆಗಿ ಏನು ಮಾಡೋಣ, ಆ ಒಂದು ಪ್ರಶ್ನೆಗಳ ಬಗ್ಗೆ ಚರ್ಚೆ ಸಹ ಮಾಡೋಣ. ನಿಮಗೆ ಒಳ್ಳೆಯದಾಗಲಿ. ವಾರ್ಷಿಕ ಪರೀಕ್ಷೆಯಲ್ಲಿ ನೀವೇನು ಮಾಡಿರಿ, 80ಕ್ಕೆ 80 ಅಂಕಗಳನ್ನು ಪಡೆದು ಒಂದು ಒಳ್ಳೆಯ ಕಾಲೇಜನ್ನು ಪಡೆದುಕೊಳ್ಳ್ರಿ. ನಿಮ್ಮ ಫ್ಯೂಚರ್ ಬ್ರೈಟ್ ಆಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Good night.